ಲೋಕ ಶಾಕ್ ಕೊಟ್ಟಿದೆ. 4 ಕೋಟಿ ಮನೆ 60 ಲಕ್ಷಕ್ಕೆ ನೀಡುವಂತೆ ಕಿರುಕುಳ ಕೊಟ್ಟಿದ್ದಾರೆ. ಗುತ್ತಿಗೆದಾರ ಚಿನ್ನೇಗೌಡಗೆ ಕಿರುಕುಳವನ್ನು ನೀಡಿದ ಆರೋಪವನ್ನು ಈಗ ಮಾಡಿದ್ದಾರೆ. police ಸಿಬ್ಬಂದಿ ಉಮೇಶ್ ಅನಂತ್ ಖೇಡ್ಡಾಕ್ಕೆ ಬಿದ್ದಿದ್ದಾರೆ. ನಾಗರಬಾವಿ ಹೋಟೆಲ್ನಲ್ಲಿ ಡೀಲಿಂಗ್ ವೇಳೆ ಬಲೆಗೆ ಬಿದ್ದಿದ್ದಾರೆ. Lokayukta Raid ಆಗ್ತಾ ಇದ್ದಂತೆ ಇನ್ಸ್ಪೆಕ್ಟರ್ ಈಗ ಪರಾರಿಯಾಗಿದ್ದಾರೆ. ಮನೆಯಲ್ಲೇ ಇಲಾಖೆ ಜೀಪನ್ನ ಬಿಟ್ಟು ಇನ್ಸ್ಪೆಕ್ಟರ್ ಕುಮಾರ್ ಎಸ್ಕೇಪ್ ಆಗಿದ್ದಾರೆ. ಸಿಎಂ ಚಿನ್ನದ ಪದಕಕ್ಕೆ ಆಯ್ಕೆಯಾಗಿರುವ ಕುಮಾರ್, ಸಿಎಂ ಚಿನ್ನದ ಪದಕಕ್ಕೆ ಆಯ್ಕೆಯಾಗಿರುವ ಕುಮಾರ್ ಅವರ ಅಸಲಿ ಬಂಡವಾಳವನ್ನ ಚೆನ್ನೇಗೌಡರು ಬಯಲು ಮಾಡಿದ್ದಾರೆ. ಇವತ್ತು ಸಿಎಂ ಪದಕ ಸ್ವೀಕರಿಸಬೇಕಾಗಿದ್ದಂತ ಇದೇ ಕುಮಾರ್ ಅವರ ಅಸಲಿಯತ್ತು ಏನು ಅಂತೇಳಿ ಈಗ ಬಯಲಾಗಿದೆ. ವಿತ್ ಪ್ರೂಫ್ ಚೆನ್ನೇಗೌಡರು ಎಲ್ಲವನ್ನ ವಿಡಿಯೋ ಮಾಡಿ ಏನು ಎತ್ತ ಎಲ್ಲವನ್ನ ತಿಳಿಸಿದ್ದಾರೆ. ಬಂಡವಾಳ ಹೀಗಿದೆ.
ವೆರಿ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂತಂದ್ರೆ 4 ಕೋಟಿ ಮನೆ ಚಿನ್ನೇಗೌಡರದ್ದು. ಆ ಕುಮಾರ್ ಎನ್ನುವಾತ ಅದನ್ನ 60 ಲಕ್ಷಕ್ಕೆ ಕೊಡು ಅಂತೇಳಿ ಕಿರಿಕಿರಿ ಮಾಡ್ತಾ ಇದ್ದಾನೆ. ಹೀಗೆ ಪೊಲೀಸರನ್ನ ಕಳಿಸ್ಬಿಟ್ಟು ಅವಾಜು ಧಮಕಿ. ಚಿನ್ನೇಗೌಡ್ರೇನ್ ಸಾಮಾನ್ಯನ, ಅವರು ಕೂಡ ವಿಡಿಯೋ ಮಾಡಿ ಇಟ್ಟುಬಿಟ್ಟಿದ್ದಾರೆ. ಈಗ ಕುಮಾರ್ ಅನ್ನೋನಿದ್ದಾನಲ್ಲ ನೋಡಿ, ಯಾವ್ದು ಯಾರ ಪಿಕ್ಚರ್ ಅಲ್ಲಿ ನೋಡಿ, ಚಿನ್ನೇಗೌಡರು ಸೈಡ್ ಅಲ್ಲಿ ನೋಡ್ತಾ ಇದ್ದಾರೆ, ಕ್ಯಾಮ್ರಾ ಹೆಂಗೆ ರೆಕಾರ್ಡ್ ಆಗ್ತಾ ಇದೆ ಇಲ್ವಾ ಅಂತೇಳಿ. ಈ ಕುಮಾರ್ ಹೆಂಗೆ ಆಗ್ಬಿಟ್ಟಿದ್ದಾನೆ ಅಂತಂದ್ರೆ, ಈ ಸುದೀಪ್ ಒಂದು ಪಿಕ್ಚರ್ ಬಂದಿತ್ತಲ್ಲ, ಈ ಊರಿಗೆ ಒಬ್ಬನೇ ರೌಡಿ ಆಗಿರ್ಬೇಕು, ಅದು police ಆಗಿರ್ಬೇಕು, ಅದನ್ನ ಬಹಳ ಸೀರಿಯಸ್ ಆಗಿ ತಗೊಂಡಂಗೆ ಕಾಣ್ತಾ ಇದೆ. ಸೊ ಅದನ್ನ ಪಕ್ಕಾ ರೌಡಿಸಮ್ ಗಿಳಿದಾಗ ನೋಡಿ, ಉಮೇಶ ಹೆಡ್ ಕಾನ್ಸ್ಟೇಬಲ್, ಬೇಕಿತ್ತ ನಿನಗಿದು ಬೇಕಿತ್ತ ಮಗನೇ.
ಕುಮಾರ್ ಕಡೆಯಿಂದ ಬಂದಿರೋರು ಇವರು.
ಹೌದು, ಬಂದಿರುವಂತವ್ರು.
ಇವರೇ ಕುಮಾರ್.
ಇದು ಇನ್ಸ್ಪೆಕ್ಟರ್ ಕುಮಾರ್. ಏನ್ ಒಳ್ಳೆ ಹೀರೋ ಹೀರೋ ಇದ್ದಂಗಿದ್ದಾರೆ ಮಾಡಿ ಇಲ್ಲಿ ನೋಡಿದ್ರೆ ವಿಲನ್ ಕೆಲಸ ಮಾಡ್ತಾ ಇದ್ದಾರೆ.
ಚಿನ್ನದ ಪದಕ ಅಂತಲ್ಲ ಸರ್,
ಇಂಥವ್ರಿಗೆ ಸಿಗೋದು ಚಿನ್ನದ ಪದಕದ ಬಗ್ಗೆ. ಯಾವ್ದು ಅನ್ಯ ತಗೊಂಬಂದಿರೋ ಚಿನ್ನ ಪದಕ ಏನು ಗೊತ್ತಿಲ್ಲಪ್ಪ, ಅದನ್ನು ಹಿಂಗೆ ಆಗೋದು
ನೋಡಿ ಸುಳ್ಳು ಕೇಸ್ ಹಾಕ್ತೀನಿ ಅಂತ ಬೆದರಿಕೆ ಕೂಡ ಹಾಕಿದ್ರಂತೆ.
ನೋಡಿ. ಇದವರ ವಿರುದ್ಧ ನೋಡಿ, ಚೆನ್ನೇಗೌಡ ಪತ್ನಿಗೂ ಕಿರುಕುಳ ನೀಡಿರುವಂತ ಆರೋಪ. ಇದು ಒಂದು ಕೂಲಂಕುಷವಾಗಿ ಪರಿಶೀಲನೆ ಆಗಬೇಕು. ಹೌದಾ, 4 ಕೋಟಿಯ ಮನೆಯನ್ನ ಇಂಥ ತುಂಬಾ ಆಗತ್ತೆ ರೀ. ಕೆಲವು ಪೊಲೀಸರು ಎಂತೆಂತ ಪೊಲೀಸರಿದ್ದಾರೆ ಅಂತಂದ್ರೆ ಬಂದಿರ್ತಾರೆ, ಅವರು ಕೋಟಿಗಟ್ಟಲೆ ಬಂದು ಆ ಪೋಸ್ಟ್ ಬಂದಿರ್ತಾರೆ, ಅದನ್ನ ರಿಕವರಿ ಆಗ್ಬೇಕಲ್ಲ, ಅದಕ್ಕೆ ಮಾಡ್ತಾರೆ. ಎಸ್, ಓಕೆ, ಇದೀಗ ಒಂದು
ಲೋಕ ಶಾಕ್ ಕೊಟ್ಟಿದೆ. 4 ಕೋಟಿ ಮನೆ 60 ಲಕ್ಷಕ್ಕೆ ನೀಡುವಂತೆ ಕಿರುಕುಳ ಕೊಟ್ಟಿದ್ದಾರೆ. ಗುತ್ತಿಗೆದಾರ ಚಿನ್ನೇಗೌಡಗೆ ಕಿರುಕುಳವನ್ನು ನೀಡಿದ ಆರೋಪವನ್ನು ಈಗ ಮಾಡಿದ್ದಾರೆ. police ಸಿಬ್ಬಂದಿ ಉಮೇಶ್ ಅನಂತ್ ಖೇಡ್ಡಾಕ್ಕೆ ಬಿದ್ದಿದ್ದಾರೆ. ನಾಗರಬಾವಿ ಹೋಟೆಲ್ನಲ್ಲಿ ಡೀಲಿಂಗ್ ವೇಳೆ ಬಲೆಗೆ ಬಿದ್ದಿದ್ದಾರೆ. Lokayukta Raid ಆಗ್ತಾ ಇದ್ದಂತೆ ಇನ್ಸ್ಪೆಕ್ಟರ್ ಈಗ ಪರಾರಿಯಾಗಿದ್ದಾರೆ. ಮನೆಯಲ್ಲೇ ಇಲಾಖೆ ಜೀಪನ್ನ ಬಿಟ್ಟು ಇನ್ಸ್ಪೆಕ್ಟರ್ ಕುಮಾರ್ ಎಸ್ಕೇಪ್ ಆಗಿದ್ದಾರೆ. ಸಿಎಂ ಚಿನ್ನದ ಪದಕಕ್ಕೆ ಆಯ್ಕೆಯಾಗಿರುವ ಕುಮಾರ್, ಸಿಎಂ ಚಿನ್ನದ ಪದಕಕ್ಕೆ ಆಯ್ಕೆಯಾಗಿರುವ ಕುಮಾರ್ ಅವರ ಅಸಲಿ ಬಂಡವಾಳವನ್ನ ಚೆನ್ನೇಗೌಡರು ಬಯಲು ಮಾಡಿದ್ದಾರೆ. ಇವತ್ತು ಸಿಎಂ ಪದಕ ಸ್ವೀಕರಿಸಬೇಕಾಗಿದ್ದಂತ ಇದೇ ಕುಮಾರ್ ಅವರ ಅಸಲಿಯತ್ತು ಏನು ಅಂತೇಳಿ ಈಗ ಬಯಲಾಗಿದೆ. ವಿತ್ ಪ್ರೂಫ್ ಚೆನ್ನೇಗೌಡರು ಎಲ್ಲವನ್ನ ವಿಡಿಯೋ ಮಾಡಿ ಏನು ಎತ್ತ ಎಲ್ಲವನ್ನ ತಿಳಿಸಿದ್ದಾರೆ. ಬಂಡವಾಳ ಹೀಗಿದೆ.
ವೆರಿ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂತಂದ್ರೆ 4 ಕೋಟಿ ಮನೆ ಚಿನ್ನೇಗೌಡರದ್ದು. ಆ ಕುಮಾರ್ ಎನ್ನುವಾತ ಅದನ್ನ 60 ಲಕ್ಷಕ್ಕೆ ಕೊಡು ಅಂತೇಳಿ ಕಿರಿಕಿರಿ ಮಾಡ್ತಾ ಇದ್ದಾನೆ. ಹೀಗೆ ಪೊಲೀಸರನ್ನ ಕಳಿಸ್ಬಿಟ್ಟು ಅವಾಜು ಧಮಕಿ. ಚಿನ್ನೇಗೌಡ್ರೇನ್ ಸಾಮಾನ್ಯನ, ಅವರು ಕೂಡ ವಿಡಿಯೋ ಮಾಡಿ ಇಟ್ಟುಬಿಟ್ಟಿದ್ದಾರೆ. ಈಗ ಕುಮಾರ್ ಅನ್ನೋನಿದ್ದಾನಲ್ಲ ನೋಡಿ, ಯಾವ್ದು ಯಾವ ಯಾರ ಪಿಕ್ಚರ್ ಅಲ್ಲಿ ನೋಡಿ, ಚೆನ್ನೇಗೌಡರು ಸೈಡ್ ಅಲ್ಲಿ ನೋಡ್ತಾ ಇದಾರೆ, ಕ್ಯಾಮ್ರಾ ಹೆಂಗೆ ರೆಕಾರ್ಡ್ ಆಗ್ತಾ ಇದೆ ಇಲ್ವಾ ಅಂತೇಳಿ. ಈ ಕುಮಾರ್ ಹೆಂಗೆ ಆಗ್ಬಿಟ್ಟಿದ್ದಾನೆ ಅಂತಂದ್ರೆ, ಈ ಸುದೀಪ್ ಒಂದು ಪಿಕ್ಚರ್ ಬಂದಿತ್ತಲ್ಲ, ಈ ಊರಿಗೆ ಒಬ್ಬನೇ ರೌಡಿ ಆಗಿರ್ಬೇಕು, ಅದು police ಆಗಿರ್ಬೇಕು, ಅದನ್ನ ಬಹಳ ಸೀರಿಯಸ್ ಆಗಿ ತಗೊಂಡಂಗೆ ಕಾಣ್ತಾ ಇದೆ. ಸೊ ಅದನ್ನ ಪಕ್ಕಾ ರೌಡಿಸಮ್ ಗಿಳಿದಾಗ ನೋಡಿ, ಉಮೇಶ ಹೆಡ್ ಕಾನ್ಸ್ಟೇಬಲ್, ಬೇಕಿತ್ತ ನಿನಗಿದು ಬೇಕಿತ್ತ ಮಗನೇ.
ಕುಮಾರ್ ಕಡೆಯಿಂದ ಬಂದಿರೋರು ಇವರು.
ಹೌದು, ಬಂದಿರುವಂತವ್ರು.
ಇವರೇ ಕುಮಾರ್.
ಇದು ಇನ್ಸ್ಪೆಕ್ಟರ್ ಕುಮಾರ್. ಏನ್ ಒಳ್ಳೆ ಹೀರೋ ಹೀರೋ ಇದ್ದಂಗಿದ್ದಾರೆ ಮಾಡಿ ಇಲ್ಲಿ ನೋಡಿದ್ರೆ ವಿಲನ್ ಕೆಲಸ ಮಾಡ್ತಾ ಇದ್ದಾರೆ.
ಚಿನ್ನದ ಪದಕ ಅಂತಲ್ಲ ಸರ್,
ಇಂಥವ್ರಿಗೆ ಸಿಗೋದು ಚಿನ್ನದ ಪದಕದ ಬಗ್ಗೆ ಯಾವ್ದಾರು ಅನ್ಯ ತಗೊಂಬಂದ್ರೆ ಚಿನ್ನ ಪದಕ ಏನು ಗೊತ್ತಿಲ್ಲಪ್ಪ, ಅದನ್ನು ಹಿಂಗೆ ಆಗೋದು
ನೋಡಿ ಸುಳ್ಳು ಕೇಸ್ ಹಾಕ್ತೀನಿ ಅಂತ ಬೆದರಿಕೆ ಕೂಡ ಹಾಕಿದ್ರಂತೆ.
ನೋಡಿ. ಇದವರ ವಿರುದ್ಧ ನೋಡಿ, ಚೆನ್ನೇಗೌಡ ಪತ್ನಿಗೂ ಕಿರುಕುಳ ನೀಡಿರುವಂತ ಆರೋಪ. ಇದು ಒಂದು ಕೂಲಂಕುಷವಾಗಿ ಪರಿಶೀಲನೆ ಆಗಬೇಕು. ಹೌದಾ, 4 ಕೋಟಿಯ ಮನೆಯನ್ನ ಇಂಥ ತುಂಬಾ ಆಗತ್ತೆ ರೀ. ಕೆಲವು ಪೊಲೀಸರು ಎಂತೆಂತ ಪೊಲೀಸರಿದ್ದಾರೆ ಅಂತಂದ್ರೆ ಬಂದಿರ್ತಾರೆ ಅವರು, ಕೋಟಿಗಟ್ಟಲೆ ಬಂದು ಆ ಪೋಸ್ಟ್ ಬಂದಿರ್ತಾರೆ, ಅದನ್ನ ರಿಕವರಿ ಆಗ್ಬೇಕಲ್ಲ, ಅದಕ್ಕೆ ಮಾಡ್ತಾರೆ. ಎಸ್, ಓಕೆ, ಇದೀಗ ಒಂದು
ಲೋಕ ಶಾಕ್ ಕೊಟ್ಟಿದೆ. 4 ಕೋಟಿ ಮನೆ 60 ಲಕ್ಷಕ್ಕೆ ನೀಡುವಂತೆ ಕಿರುಕುಳ ಕೊಟ್ಟಿದ್ದಾರೆ. ಗುತ್ತಿಗೆದಾರ ಚಿನ್ನೇಗೌಡಗೆ ಕಿರುಕುಳವನ್ನು ನೀಡಿದ ಆರೋಪವನ್ನು ಈಗ ಮಾಡಿದ್ದಾರೆ. police ಸಿಬ್ಬಂದಿ ಉಮೇಶ್ ಅನಂತ್ ಖೇಡ್ಡಾಕ್ಕೆ ಬಿದ್ದಿದ್ದಾರೆ. ನಾಗರಬಾವಿ ಹೋಟೆಲ್ನಲ್ಲಿ ಡೀಲಿಂಗ್ ವೇಳೆ ಬಲೆಗೆ ಬಿದ್ದಿದ್ದಾರೆ. Lokayukta Raid ಆಗ್ತಾ ಇದ್ದಂತೆ ಇನ್ಸ್ಪೆಕ್ಟರ್ ಈಗ ಪರಾರಿಯಾಗಿದ್ದಾರೆ. ಮನೆಯಲ್ಲೇ ಇಲಾಖೆ ಜೀಪನ್ನ ಬಿಟ್ಟು ಇನ್ಸ್ಪೆಕ್ಟರ್ ಕುಮಾರ್ ಎಸ್ಕೇಪ್ ಆಗಿದ್ದಾರೆ. ಸಿಎಂ ಚಿನ್ನದ ಪದಕಕ್ಕೆ ಆಯ್ಕೆಯಾಗಿರುವ ಕುಮಾರ್, ಸಿಎಂ ಚಿನ್ನದ ಪದಕಕ್ಕೆ ಆಯ್ಕೆಯಾಗಿರುವ ಕುಮಾರ್ ಅವರ ಅಸಲಿ ಬಂಡವಾಳವನ್ನ ಚೆನ್ನೇಗೌಡರು ಬಯಲು ಮಾಡಿದ್ದಾರೆ. ಇವತ್ತು ಸಿಎಂ ಪದಕ ಸ್ವೀಕರಿಸಬೇಕಾಗಿದ್ದಂತ ಇದೇ ಕುಮಾರ್ ಅವರ ಅಸಲಿಯತ್ತು ಏನು ಅಂತೇಳಿ ಈಗ ಬಯಲಾಗಿದೆ. ವಿತ್ ಪ್ರೂಫ್ ಚೆನ್ನೇಗೌಡರು ಎಲ್ಲವನ್ನ ವಿಡಿಯೋ ಮಾಡಿ ಏನು ಎತ್ತ ಎಲ್ಲವನ್ನ ತಿಳಿಸಿದ್ದಾರೆ. ಬಂಡವಾಳ ಹೇಗೆ ಬಂತು?
ವೆರಿ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂತಂದ್ರೆ, 4 ಕೋಟಿಯ ಮನೆ ಚಿನ್ನೇಗೌಡರದ್ದು. ಆ ಕುಮಾರ್ ಎನ್ನುವಾತ ಅದನ್ನ 60 ಲಕ್ಷಕ್ಕೆ ಕೊಡು ಅಂತೇಳಿ ಕಿರಿಕಿರಿ ಮಾಡ್ತಾ ಇದ್ದಾನೆ. ಹೀಗೆ ಪೊಲೀಸರನ್ನ ಕಳಿಸ್ಬಿಟ್ಟು ಅವಾಜು ಧಮಕಿ. ಚಿನ್ನೇಗೌಡ್ರೇನ್ ಸಾಮಾನ್ಯನ, ಅವರು ಕೂಡ ವಿಡಿಯೋ ಮಾಡಿ ಇಟ್ಟುಬಿಟ್ಟಿದ್ದಾರೆ. ಈಗ ಕುಮಾರ್ ಅನ್ನೋನಿದ್ದಾನಲ್ಲ ನೋಡಿ, ಯಾವ್ದು ಯಾವ ಯಾರ ಪಿಕ್ಚರ್ ಅಲ್ಲಿ ನೋಡಿ, ಚೆನ್ನೇಗೌಡರು ಸೈಡ್ ಅಲ್ಲಿ ನೋಡ್ತಾ ಇದಾರೆ, ಕ್ಯಾಮ್ರಾ ಹೆಂಗೆ ರೆಕಾರ್ಡ್ ಆಗ್ತಾ ಇದೆ ಇಲ್ವಾ ಅಂತೇಳಿ. ಈ ಕುಮಾರ್ ಹೆಂಗೆ ಆಗ್ಬಿಟ್ಟಿದ್ದಾನೆ ಅಂತಂದ್ರೆ, ಈ ಸುದೀಪ್ ಒಂದು ಪಿಕ್ಚರ್ ಬಂದಿತ್ತಲ್ಲ, ಈ ಊರಿಗೆ ಒಬ್ಬನೇ ರೌಡಿ ಆಗಿರ್ಬೇಕು, ಅದು police ಆಗಿರ್ಬೇಕು, ಅದನ್ನ ಬಹಳ ಸೀರಿಯಸ್ ಆಗಿ ತಗೊಂಡಂಗೆ ಕಾಣ್ತಾ ಇದೆ. ಸೊ ಅದನ್ನ ಪಕ್ಕಾ ರೌಡಿಸಮ್ ಗಿಳಿದಾಗ ನೋಡಿ, ಉಮೇಶ ಹೆಡ್ ಕಾನ್ಸ್ಟೇಬಲ್, ಬೇಕಿತ್ತ ನಿನಗಿದು ಬೇಕಿತ್ತ ಮಗನೇ.
ಕುಮಾರ್ ಕಡೆಯಿಂದ ಬಂದಿರೋರು ಇವರು.
ಹೌದು, ಬಂದಿರುವಂತವ್ರು.
ಇವರೇ ಕುಮಾರ್.
ಇದು ಇನ್ಸ್ಪೆಕ್ಟರ್ ಕುಮಾರ್. ಏನ್ ಒಳ್ಳೆ ಹೀರೋ ಹೀರೋ ಇದ್ದಂಗಿದ್ದಾರೆ ಮಾಡಿ ಇಲ್ಲಿ ನೋಡಿದ್ರೆ ವಿಲನ್ ಕೆಲಸ ಮಾಡ್ತಾ ಇದ್ದಾರೆ.
ಚಿನ್ನದ ಪದಕ ಅಂತಲ್ಲ ಸರ್,
ಇಂಥವ್ರಿಗೆ ಸಿಗೋದು ಚಿನ್ನದ ಪದಕದ ಬಗ್ಗೆ ಯಾವ್ದಾರು ಅನ್ಯ ತಗೊಂಬಂದ್ರೆ ಚಿನ್ನ ಪದಕ ಏನು ಗೊತ್ತಿಲ್ಲಪ್ಪ, ಅದನ್ನು ಹಿಂಗೆ ಆಗೋದು
ನೋಡಿ ಸುಳ್ಳು ಕೇಸ್ ಹಾಕ್ತೀನಿ ಅಂತ ಬೆದರಿಕೆ ಕೂಡ ಹಾಕಿದ್ರಂತೆ.
ನೋಡಿ. ಇದವರ ವಿರುದ್ಧ ನೋಡಿ, ಚೆನ್ನೇಗೌಡ ಪತ್ನಿಗೂ ಕಿರುಕುಳ ನೀಡಿರುವಂತ ಆರೋಪ. ಇದು ಒಂದು ಕೂಲಂಕುಷವಾಗಿ ಪರಿಶೀಲನೆ ಆಗಬೇಕು. ಹೌದಾ, 4 ಕೋಟಿಯ ಮನೆಯನ್ನ ಇಂಥ ತುಂಬಾ ಆಗತ್ತೆ ರೀ. ಕೆಲವು ಪೊಲೀಸರು ಎಂತೆಂತ ಪೊಲೀಸರಿದ್ದಾರೆ ಅಂತಂದ್ರೆ ಬಂದಿರ್ತಾರೆ ಅವರು, ಕೋಟಿಗಟ್ಟಲೆ ಬಂದು ಆ ಪೋಸ್ಟ್ ಬಂದಿರ್ತಾರೆ, ಅದನ್ನ ರಿಕವರಿ ಆಗ್ಬೇಕಲ್ಲ, ಅದಕ್ಕೆ ಮಾಡ್ತಾರೆ. ಎಸ್, ಓಕೆ, ಇದೀಗ ಒಂದು
ಲೋಕ ಶಾಕ್ ಕೊಟ್ಟಿದೆ. 4 ಕೋಟಿ ಮನೆ 60 ಲಕ್ಷಕ್ಕೆ ನೀಡುವಂತೆ ಕಿರುಕುಳ ಕೊಟ್ಟಿದ್ದಾರೆ. ಗುತ್ತಿಗೆದಾರ ಚಿನ್ನೇಗೌಡಗೆ ಕಿರುಕುಳವನ್ನು ನೀಡಿದ ಆರೋಪವನ್ನು ಈಗ ಮಾಡಿದ್ದಾರೆ. police ಸಿಬ್ಬಂದಿ ಉಮೇಶ್ ಅನಂತ್ ಖೇಡ್ಡಾಕ್ಕೆ ಬಿದ್ದಿದ್ದಾರೆ. ನಾಗರಬಾವಿ ಹೋಟೆಲ್ನಲ್ಲಿ ಡೀಲಿಂಗ್ ವೇಳೆ ಬಲೆಗೆ ಬಿದ್ದಿದ್ದಾರೆ. Lokayukta Raid ಆಗ್ತಾ ಇದ್ದಂತೆ ಇನ್ಸ್ಪೆಕ್ಟರ್ ಈಗ ಪರಾರಿಯಾಗಿದ್ದಾರೆ. ಮನೆಯಲ್ಲೇ ಇಲಾಖೆ ಜೀಪನ್ನ ಬಿಟ್ಟು ಇನ್ಸ್ಪೆಕ್ಟರ್ ಕುಮಾರ್ ಎಸ್ಕೇಪ್ ಆಗಿದ್ದಾರೆ. ಸಿಎಂ ಚಿನ್ನದ ಪದಕಕ್ಕೆ ಆಯ್ಕೆಯಾಗಿರುವ ಕುಮಾರ್, ಸಿಎಂ ಚಿನ್ನದ ಪದಕಕ್ಕೆ ಆಯ್ಕೆಯಾಗಿರುವ ಕುಮಾರ್ ಅವರ ಅಸಲಿ ಬಂಡವಾಳವನ್ನ ಚೆನ್ನೇಗೌಡರು ಬಯಲು ಮಾಡಿದ್ದಾರೆ. ಇವತ್ತು ಸಿಎಂ ಪದಕ ಸ್ವೀಕರಿಸಬೇಕಾಗಿದ್ದಂತ ಇದೇ ಕುಮಾರ್ ಅವರ ಅಸಲಿಯತ್ತು ಏನು ಅಂತೇಳಿ ಈಗ ಬಯಲಾಗಿದೆ. ವಿತ್ ಪ್ರೂಫ್ ಚೆನ್ನೇಗೌಡರು ಎಲ್ಲವನ್ನ ವಿಡಿಯೋ ಮಾಡಿ ಏನು ಎತ್ತ ಎಲ್ಲವನ್ನ ತಿಳಿಸಿದ್ದಾರೆ. ಇವ್ರ ಬಂಡವಾಳ ಹೆಂಗಿದೆ ಅಂತ.
ವೆರಿ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂತಂದ್ರೆ 4 ಕೋಟಿ ಮನೆ ಚಿನ್ನೇಗೌಡರದ್ದು. ಆ ಕುಮಾರ್ ಎನ್ನುವಾತ ಅದನ್ನ 60 ಲಕ್ಷಕ್ಕೆ ಕೊಡು ಅಂತೇಳಿ ಕಿರಿಕಿರಿ ಮಾಡ್ತಾ ಇದ್ದಾನೆ. ಹೀಗೆ ಪೊಲೀಸರನ್ನ ಕಳಿಸ್ಬಿಟ್ಟು ಅವಾಜು ಧಮಕಿ. ಚಿನ್ನೇಗೌಡ್ರೇನ್ ಸಾಮಾನ್ಯನ? ಅವರು ಕೂಡ ವಿಡಿಯೋ ಮಾಡಿ ಇಟ್ಟುಬಿಟ್ಟಿದ್ದಾರೆ. ಈಗ ಕುಮಾರ್ ಅನ್ನೋನಿದ್ದಾನಲ್ಲ ನೋಡಿ, ಯಾವ್ದು ಯಾರ ಪಿಕ್ಚರ್ ಅಲ್ಲಿ ನೋಡಿ, ಚಿನ್ನೇಗೌಡರು ಸೈಡ್ ಅಲ್ಲಿ ನೋಡ್ತಾ ಇದ್ದಾರೆ, ಕ್ಯಾಮ್ರಾ ಹೆಂಗೆ ರೆಕಾರ್ಡ್ ಆಗ್ತಾ ಇದೆ ಇಲ್ವಾ ಅಂತೇಳಿ. ಈ ಕುಮಾರ್ ಹೆಂಗೆ ಆಗ್ಬಿಟ್ಟಿದ್ದಾನೆ ಅಂತಂದ್ರೆ, ಈ ಸುದೀಪ್ ಒಂದು ಪಿಕ್ಚರ್ ಬಂದಿತ್ತಲ್ಲ, ಈ ಊರಿಗೆ ಒಬ್ಬನೇ ರೌಡಿ ಆಗಿರ್ಬೇಕು, ಅದು police ಆಗಿರ್ಬೇಕು, ಅದನ್ನ ಬಹಳ ಸೀರಿಯಸ್ ಆಗಿ ತಗೊಂಡಂಗೆ ಕಾಣ್ತಾ ಇದೆ. ಸೊ ಅದನ್ನ ಪಕ್ಕಾ ರೌಡಿಸಮ್ ಗಿಳಿದಾಗ ನೋಡಿ, ಉಮೇಶ ಹೆಡ್ ಕಾನ್ಸ್ಟೇಬಲ್, ಬೇಕಿತ್ತ ನಿನಗಿದು ಬೇಕಿತ್ತ ಮಗನೇ?
ಕುಮಾರ್ ಕಡೆಯಿಂದ ಬಂದಿರೋರು ಇವರು.
ಹೌದು, ಬಂದಿರುವಂತವ್ರು.
ಇವರೇ ಕುಮಾರ್.
ಇದು ಇನ್ಸ್ಪೆಕ್ಟರ್ ಕುಮಾರ್. ಏನ್ ಒಳ್ಳೆ ಹೀರೋ ಹೀರೋ ಇದ್ದಂಗಿದ್ದಾರೆ ಮಾಡಿ ಇಲ್ಲಿ ನೋಡಿದ್ರೆ ವಿಲನ್ ಕೆಲಸ ಮಾಡ್ತಾ ಇದ್ದಾರೆ.
ಚಿನ್ನದ ಪದಕ ಅಂತಲ್ಲ ಸರ್,
ಇಂಥವ್ರಿಗೆ ಸಿಗೋದು ಚಿನ್ನದ ಪದಕದ ಬಗ್ಗೆ. ಯಾವ್ದು ಅನ್ಯ ತಗೊಂಬಂದಿರೋ ಚಿನ್ನ ಪದಕ ಏನು ಗೊತ್ತಿಲ್ಲಪ್ಪ, ಅದನ್ನು ಹಿಂಗೆ ಆಗೋದು
ನೋಡಿ ಸುಳ್ಳು ಕೇಸ್ ಹಾಕ್ತೀನಿ ಅಂತ ಬೆದರಿಕೆ ಕೂಡ ಹಾಕಿದ್ರಂತೆ.
ನೋಡಿ. ಇದವರ ವಿರುದ್ಧ ನೋಡಿ, ಚೆನ್ನೇಗೌಡ ಪತ್ನಿಗೂ ಕಿರುಕುಳ ನೀಡಿರುವಂತ ಆರೋಪ. ಇದು ಒಂದು ಕೂಲಂಕುಷವಾಗಿ ಪರಿಶೀಲನೆ ಆಗಬೇಕು. ಹೌದಾ, 4 ಕೋಟಿಯ ಮನೆಯನ್ನ ಇಂಥ ತುಂಬಾ ಆಗತ್ತೆ ರೀ. ಕೆಲವು ಪೊಲೀಸರು ಎಂತೆಂತ ಪೊಲೀಸರಿದ್ದಾರೆ ಅಂತಂದ್ರೆ ಬಂದಿರ್ತಾರೆ ಅವರು, ಕೋಟಿಗಟ್ಟಲೆ ಬಂದು ಆ ಪೋಸ್ಟ್ ಬಂದಿರ್ತಾರೆ, ಅದನ್ನ ರಿಕವರಿ ಆಗ್ಬೇಕಲ್ಲ, ಅದಕ್ಕೆ ಮಾಡ್ತಾರೆ. ಎಸ್, ಓಕೆ, ಇದೀಗ ಒಂದು.